ಯಕ್ಷ ಪ್ರಣತಿಯ ವಾರ್ಷಿಕೋತ್ಸವಕ್ಕೆ.
ಮಂದಾರ್ತಿ ಕ್ಷೇತ್ರದಲ್ಲಿ ನಾಗತೀರ್ಥವು ಇಂದು ಬಂದಾಗ ಸರ್ಪದೋಷ ಮಂದಮಾಯವು.
ಯಕ್ಷ ಪ್ರಣತಿಯ ವಾರ್ಷಿಕೋತ್ಸವಕ್ಕೆ.
ಸಮಗ್ರ ಯಕ್ಷಾಭಿಮಾನಿಗಳಿಗೆ, ಕಲಾ ಪೋಷಕರಿಗೆ, ಕಲಾ ಪ್ರೇಮಿಗಳಿಗೆ ಶಿರವಾಗಿ ನಮಸ್ಕರಿಸಿಕೊಳ್ತಾ ಇದ್ದೇನೆ. ನಾನು ನಿಮ್ಮ ಪ್ರೀತಿಯ ಪ್ರಕಾಶ್ ಮೊಗವೀರ್ ಕಿರಾಡಿ. ಇದೇ ಬರುವ ಆಗಸ್ಟ್ 25ರಂದು ಯಕ್ಷ ನಕ್ಷತ್ರ ಟ್ರಸ್ಟ್ ರಿಜಿಸ್ಟರ್ಡ್ ಕಿರಾಡಿ, ಕಿರಾಡಿ ಯಕ್ಷ ಪ್ರಣತಿ 2024.
ಶ್ರುತಿ ಸಮ್ಮೇಳನ ಸ್ವರ ಸಪ್ತಮಿಯೋ. ಶ್ರುತಿ ಸಮ್ಮೇಳನ ಸ್ವರ ಸಪ್ತಮಿಯೋ.
ನಿಮ್ಮೆಲ್ಲರ ಆಶೀರ್ವಾದದಿಂದ ಒಂದು ವರ್ಷವನ್ನು ಪೂರೈಸಿ ಆಗಸ್ಟ್ 25ರಂದು ಎರಡನೆಯ ವರ್ಷದ ಕಾರ್ಯಕ್ರಮಕ್ಕೆ ಅಣಿಯಾಗ್ತಾ ಇದ್ದೇವೆ. ನಾಗಕನ್ನಿಗೆ ಸರ್ಪಸುಂದರಿ ಮಂದಾರ್ತಿಯ ಮಾತೆಯ ಮಡಿಲಲ್ಲಿ ದುರ್ಗಾ ಸನ್ನಿಧಿ ಸಭಾಭವನದಲ್ಲಿ ಎರಡನೇ ವರ್ಷದ ಕಾರ್ಯಕ್ರಮ ಅದ್ಧೂರಿಯಲ್ಲಿ ನೆರವೇರಲಿಕ್ಕಿದೆ. ಕಲಾಭಿಮಾನಿಗಳೆಲ್ಲ ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತ ನಿಮ್ಮಲ್ಲಿ ವಿನಮ್ರಪೂರ್ವಕವಾಗಿ ಬೇಡಿಕೊಳ್ತಾ ಇದ್ದೇನೆ.
ನೆರವು ಅಶಕ್ತರ ಗುಡಿಯು, ಮಿಡೀತು ನೆರವು ಅಶಕ್ತರ ಗುಡಿಯು.
ವರ್ಷ ವಿಶೇಷವಾಗಿ 7 ಜನ ಭಾಗವತರಿಂದ ಸ್ವರ ಸಪ್ತಮಿ ಎನ್ನುವಂತಹ ಕಾರ್ಯಕ್ರಮ ತೆಂಕು ಬಡಗು ಕಲಾವಿದರಿಂದ ಪ್ರಾರಂಭವಾಗಲಿಕ್ಕಿದೆ. ಜೊತೆಗೆ ಉದ್ಘಾಟನಾ ಕಾರ್ಯಕ್ರಮ, ಆಮೇಲೆ ನಡುತಿಟ್ಟಿನ ಸಂಪ್ರದಾಯದ ತಾಮ್ರಧ್ವಜ ಕಾಳಗ ಎನ್ನುವಂತಹ ಪ್ರಸಂಗವನ್ನು ಆಡಲಿಕ್ಕಿದ್ದೇವೆ. ಆಮೇಲೆ ವಿದ್ಯಾರ್ಥಿ ವೇತನ, ಪ್ರತಿಭಾ ಪುರಸ್ಕಾರ, 30-40 ವರ್ಷಗಳಿಗೂ ಅಧಿಕ ಕಾಲ ಯಕ್ಷಗಾನದಲ್ಲಿ ಸೇವೆ ಸಲ್ಲಿಸಿದ ಹಿರಿಯ ಅನುಭವಿ ಕಲಾವಿದರಿಗೆ ಗೌರವ ಧನದೊಂದಿಗೆ ಸನ್ಮಾನ ಕಾರ್ಯಕ್ರಮ, ಜೀವನದಲ್ಲಿ ನೊಂದು ಬೆಂದಂತಹ ಅಶಕ್ತ ಕಲಾವಿದರಿಗೆ ಸಹಾಯಧನ, ಜೊತೆಗೆ 2024ರ ಕಿರಾಡಿ ಯಕ್ಷಪ್ರಣತಿ ಪ್ರಶಸ್ತಿ ಪ್ರದಾನ ಹಾಗೂ ಕಲಾಪೋಷಕ ಪ್ರಶಸ್ತಿ ಪ್ರದಾನ, ಕಲಾಪೋಷಕರಿಗೆ ಸನ್ಮಾನ ಎನ್ನುವಂತಹ ಕಾರ್ಯಕ್ರಮವನ್ನು ಪೂರೈಸಿ ಕೊನೆಗೆ ಪ್ರಸ್ತುತ ಪ್ರಚಲಿತ ಯುವ ಕಲಾವಿದರಿಂದ ಶಿವಲೀಲಾಮೃತಂ ಎನ್ನುವಂತಹ ಯಕ್ಷಗಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಆನಂದಗೆ ಯಕ್ಷಕಲಾ ಪೋಷಕರ ಪ್ರಶಸ್ತಿ, ಯಕ್ಷ ಪೋಷಕರಾದ ಆನಂದಗೆ ಯಕ್ಷಕಲಾ ಪೋಷಕರ ಪ್ರಶಸ್ತಿ, ಯಕ್ಷಕಲಾ ಪೋಷಕರ ಪ್ರಶಸ್ತಿ.
ಬೆಳಗ ಬನ್ನಿರಿ ಯಕ್ಷ ಪ್ರಣತಿಯನು ಹರಸಲೀತನ ಮಂದರತಿ ಮಾತೆ.
ಹರಸಲೀತನ ಮಂದರತಿ ಮಾತೆ, ಕಾರುಣ್ಯವರ್ಷಿಣಿ ಮೆರೆಸಲೀತನ ಕೀರ್ತಿ ವಿಖ್ಯಾತೆ.
ಕಲಾ ಪ್ರೇಮಿಗಳಾದಂಥ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಕಲಾವಿದರ ಹಂಬಲಕ್ಕೆ ಬೆಂಬಲವನ್ನು ಪಡೆಯುವ ಉದ್ದೇಶದಿಂದ ಸ್ಥಾಪಿಸಿದಂತಹ ಸಂಸ್ಥೆ ಇದು. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಕಲಾವಿದರಾದಂತಹ ನಮ್ಮನ್ನು ಆಶೀರ್ವದಿಸಬೇಕು ಅಂತ ನಿಮ್ಮಲ್ಲಿ ವಿಶೇಷವಾಗಿ ಬೇಡಿಕೊಳ್ತಾ ಇದ್ದೇನೆ.
ಪ್ರಭೆಯ ಚೆಲ್ಲುತ್ತ ಯಕ್ಷ ಪ್ರಣತಿಯ ಕೋಟಿ ಕಿರಣವು, ಯಕ್ಷ ಪ್ರಣತಿಯ ಕೋಟಿ ಕಿರಣವು ದಕ್ಷ ಸೇವೆಗೆ ಪ್ರಭೆಯ ಚೆಲ್ಲುತ್ತ.
ಜೊತೆಗೆ ಇನ್ನೊಂದು ವೈಯಕ್ತಿಕವಾದಂತಹ ಬೇಡಿಕೆ ನಿಮ್ಮಲ್ಲಿ, ಯಾರಿಗಾದರೂ ಕಾರ್ಯಕ್ರಮದ ಇನ್ವಿಟೇಷನ್ ಸಿಗದೇ ಇದ್ದರೆ ದಯವಿಟ್ಟು ಬೇಸರ ಮಾಡಿಕೊಳ್ಳಬೇಡಿ. ವೈಯಕ್ತಿಕ ಕಾರಣದಿಂದ ಸ್ವಲ್ಪ ಬ್ಯುಸಿ ಇದ್ದದ್ದರಿಂದ ಪ್ರತಿಯೊಬ್ಬರಿಗೂ ಆಮಂತ್ರಣವನ್ನು ಹಂಚುವುದಕ್ಕೆ ಸಾಧ್ಯವಾಗಲಿಲ್ಲ. ಯಾರಿಗಾದರೂ ಆಮಂತ್ರಣ ಸಿಗದಿದ್ದರೆ ಇದು ನನ್ನ ವೈಯಕ್ತಿಕ ಆಮಂತ್ರಣ ಬೇಡಿಕೆ ಅಂತ ಭಾವಿಸಿ ಈ ಕಾರ್ಯಕ್ರಮಕ್ಕೆ ಬಂದು ನಮ್ಮೊಂದಿಗಿದ್ದು ನಮ್ಮನ್ನು ಪ್ರೋತ್ಸಾಹಿಸಬೇಕು ಅಂತ ಇನ್ನೊಮ್ಮೆ ನಿಮ್ಮಲ್ಲಿ ಬೇಡಿಕೊಳ್ತಾ ಇದ್ದೇನೆ. ಆಗಸ್ಟ್ 25, ಮಂದಾರ್ತಿ ದುರ್ಗಾ ಸನ್ನಿಧಿ ಸಭಾಭವನದಲ್ಲಿ ಕಿರಾಡಿ ಯಕ್ಷ ಪ್ರಣತಿ 2024. ನಮಸ್ಕಾರ.
ಕಿರಾಡಿ ಕಂದನ ಗೆಲುವಿನೆಜ್ಜೆಯ ವರ್ಷದರ್ಶವನು.
ಬೆಳಗ ಬನ್ನಿರಿ ಯಕ್ಷ ಪ್ರಣತಿ.